ಆತ್ಮೀಯ ವೀಕ್ಷಕರಿಗೆಲ್ಲ ನಮಸ್ಕಾರ ಹಾಗೂ ಇಂದಿನ ಸಂಚಿಕೆಗೆ ತಮಗೆಲ್ಲ ಹೃತ್ಪೂರ್ವಕ ಸ್ವಾಗತ. ವೀಕ್ಷಕರೇ, ಇವತ್ತು ನಮ್ಮೊಡನೆ ಒಬ್ಬರು ವಿಶೇಷ ಅತಿಥಿ ಇದ್ದಾರೆ. ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಇಪ್ಪತ್ತೆರಡನೇ ಸಾಲಿನ ಸಾಹಿತ್ಯ ಶ್ರೀ ಪ್ರಶಸ್ತಿ ಪುರಸ್ಕೃತರಾದ ಡಾಕ್ಟರ್ ಸಾರಿಕಾದೇವಿ ಎಲ್ ಕಾಳಗಿಯವರು ನಮ್ಮ ಜೊತೆಗಿದ್ದಾರೆ. ಇವರಿಗೆ ಎರಡ್ ಸಾವಿರದ ಇಪ್ಪತ್ತೆರಡನೇ ಸಾಲಿನ ಪ್ರಶಸ್ತಿ ಬಂದಾಗ ಈ ಭಾಗಕ್ಕೆ ಬಹಳ ಸಂತೋಷ ಆಯಿತು. ಹೇಗೆ ಯಾಕೆ ಅಂತ ಹೇಳಿದ್ರೆ, ಒಬ್ಬಳ ಮಹಿಳೆಗೆ ಸಾಹಿತ್ಯ ಶ್ರೀ ಪ್ರಶಸ್ತಿ ಸಂದಿರುವುದು ಹೆಮ್ಮೆಯ ಸಂಗತಿ. ಈಗ ಅವರು ಈ ಸಾಹಿತ್ಯ ಶ್ರೀ ಪ್ರಶಸ್ತಿ ಪಡೆದ ಸಂದರ್ಭದಲ್ಲಿ ತಮ್ಮ ಅಂತರಾಳದ ಮಾತುಗಳನ್ನು ಹಂಚಿಕೊಳ್ಳಲು ನಮ್ಮ ಜೊತೆಗಿದ್ದಾರೆ. ಮೇಡಮ್, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ನಮಸ್ಕಾರ ಸರ್.
ಮೇಡಮ್, ಒಂದು ಪ್ರಶಸ್ತಿ ಯಾವಾಗಲೂ ಹೀಗಿರ್ತದೆ, ಕೆಲವೊಮ್ಮೆ ಬಂದೇ ಬರ್ತದೆ ಅನ್ನುವ ನಿರೀಕ್ಷೆ ಇರ್ತದೆ, ಕೆಲವೊಮ್ಮೆ ಅಚಾನಕವಾಗಿ ಬಂದಿರ್ತದೆ. ಈ ಪ್ರಶಸ್ತಿಯ ಬಗ್ಗೆ ತಾವೇನ್ ಹೇಳ್ತೀರಿ ಅಂತ?
ಸರ್, ನಿಜವಾಗ್ಲೂ ಈ ಪ್ರಶಸ್ತಿ ಖಂಡಿತವಾಗ್ಲೂ ನಾನು ಕನ್ಸ್ ಮನ್ಸಿನಲ್ಲೂ ಕೂಡ ನಿರೀಕ್ಷೆ ಮಾಡಿರುವಂತ ಪ್ರಶಸ್ತಿ ಅಲ್ಲ.
ಹ
ಆ ಅವತ್ತಿನ ಸಂದರ್ಭವನ್ನ ನಾನು ನೆನ್ಪು ಮಾಡ್ಕೊಂಡ್ರೆ, ನನಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಕಡೆಯಿಂದ ಮಹಿಳಾ ಸಾಧಕಿಯರ ಮೇಲೆ ಡಾಕ್ಟರ್ ಮೀನಾಕ್ಷಿ ಬಾಳಿಯವರ ಒಂದು ಸಂಪಾದಕ ನೇತೃತ್ವದಲ್ಲಿ ಐವತ್ತು ಜನ ಮಹಿಳಾ ಸಾಹಿತಿಗಳ ಮೇಲೆ ಪುಸ್ತಕ ಬರೆಯುವ ಒಂದು ಪ್ರಾಜೆಕ್ಟ್ನಲ್ಲಿ ನಾನು ತೊಡಗಿಸಿಕೊಂಡಿದ್ದೆ.
ಹ ಹ ಹಾ ಹಾ ಹಾ
ನಾನು ಪುಸ್ತಕ ಬರೆಯುತ್ತಾ ಇರುವಂತಹ ಸಂದರ್ಭದಲ್ಲಿ ಆಗ ನಾನು ಕಾಲೇಜ್ನಲ್ಲಿದ್ದೆ.
ಹ್ಮ್ ಹ್ಮ್
ಒಂದು ಕರೆ ಬಂತು ನನಗೆ, ಮೇಡಮ್ ದಯವಿಟ್ಟು ನಿಮ್ಮ ಬಯೋಡೇಟಾನ ಅರ್ಜೆಂಟಾಗಿ ನಮ್ಗೆ ಕಳಿಸ್ಕೊಡಿ ಅಂತ.
ಹ್ಮ್ ಹ್ಮ್ ಹ್ಮ್
ಆಗ ನಾನು ಅವ್ರಿಗೆ ಕೇಳಿದೆ, ನನ್ನ ಬಯೋಡೇಟಾ ಯಾಕೆ ಬೇಕು ನಿಮ್ಗೆ ಅಂತ. ಆಗ ಅವ್ರಂದ್ರು, ಇಲ್ಲ ನಮ್ಮ ಈ ಭಾಗದಲ್ಲಿ ನಿಮ್ಮನ್ನ ನಾವು ಅತಿಥಿಗಳನ್ನಾಗಿ ಇನ್ವೈಟ್ ಮಾಡ್ತಾ ಇದ್ದೀವಿ, ಒಂದು ಕಾರ್ಯಕ್ರಮ ಆಗ್ತಾ ಇದೆ, ಸೊ ಅರ್ಜೆಂಟಾಗಿ ಕಳಿಸ್ಕೊಡಿ ಅಂತಂದಾಗ ಬಹಳ ಆತ್ಮೀಯರು ಮೇಡಮ್ ಅವರು.
ಹಾ
ಸೊ ಹಾಗಾಗಿ ನಾನು ಅದನ್ನ ಮೇಲ್ ಮಾಡಿದೆ ಅವರಿಗೆ ನನ್ನ ಒಂದು ಪರಿಚಯವನ್ನ.
ಹಾ
ನಂತರ ಮತ್ತೆ ನನ್ನ ಕೆಲಸದಲ್ಲಿ ನಾನು ತೊಡ್ಕೊಂಡಿದ್ದಾಗ ಒಂದು ಸುಮಾರು ಒಂದ್ ತಾಸು ಆದ್ಮೇಲೆ ನನಗೆ ಒಬ್ರು ಆ ಆತ್ಮೀಯ ಹಿರಿಯ ಸಾಹಿತಿಗಳಿಂದ ಒಂದು ಫೋನ್ ಬಂತು.
ಹಾ
ಆ ನೋಡಮ್ಮ, ನಿಮ್ಮ ಮನೆ ಬಾಗಿಲಿಗೆ ಪ್ರಶಸ್ತಿ ಹುಡಿದು ಹುಡ್ಕೊಂಡು ಬಂದಿದೆ, ಸಾಹಿತ್ಯ ಶ್ರೀ ಪ್ರಶಸ್ತಿಗೆ ತಾವು ಭಾಜನರಾಗಿದ್ದೀರಾ, ತುಂಬ ಹೃದಯದ ಅಭಿನಂದನೆಗಳು ಅಂತಂದಾಗ ನಿಜವಾಗ್ಲೂ ನನ್ಗೆ ಆಶ್ಚರ್ಯ ಆಯ್ತು, ಜೊತೆಗೆ ಶಾಕ್ ಆಯ್ತು.
ಹಾ ಹಾ ಹೌದು, ನಿರೀಕ್ಷೆ ಮಾಡಿರ್ಲಿಲ್ಲ.
ನನ್ಗ ನಿರೀಕ್ಷೆ ಮಾಡಿರ್ಲಿಲ್ಲ ನಾನು.
ಯಾವಾಗಲೂ ಪ್ರಶಸ್ತಿಗಳು ಹಾಗಿರ್ಬೇಕು, ಅರ್ಜಿ ಗುಜರಾಯಿಸಿ ಹಿಂಬಾಲಿಸಿಕೊಂಡು ಹೋಗುವಂತದ್ದಲ್ಲ, ಅದು ಪ್ರತಿಭೆಯನ್ನು ನೋಡಿ ತಾನಾಗಿ ಹುಡುಕಿಕೊಂಡು ಬರಬೇಕು ಅಂತ.
ಹಾ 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 ಹಾ
ಮೇಡಮ್, ನಿಮಗೆ ನಮ್ಮೆಲ್ಲ ವೀಕ್ಷಕರ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳು ಕೂಡ.
thank you sir, thank you.
ತಾವು ಶರ ಕಲಬುರಗಿಯ ಶ್ರೀ ಶರಣಬಸವೇಶ್ವರ ವಿಶ್ವವಿದ್ಯಾಲಯದ Kannada ಮತ್ತು ಅಧ್ಯಯನ ಸಂಸ್ಥೆಯ ಒಂದು ಕೇಂದ್ರದಲ್ಲಿ ಉಪನ್ಯಾಸಕರಾಗಿ ತಾವು ಸೇವೆಯನ್ನ ಮಾಡ್ತಾ ಇದ್ದಾರೆ. ಎಷ್ಟು ವರ್ಷಗಳಿಂದ ಸೇವೆಯನ್ನು ಮಾಡ್ತಾ ಇದ್ದಾರೆ?
ನಾನು ನನ್ನ ಶರಣಬಸವ ವಿಶ್ವವಿದ್ಯಾಲಯದಲ್ಲಿ ನಾ ಈಗ ಅಪ್ಪಾಜಿಯವರು ಎರಡ್ ಸಾವಿರದ ಹದಿನೇಳರಿಂದ ಶರಣಬಸವ ವಿಶ್ವವಿದ್ಯಾಲಯ ಸ್ಥಾಪನೆ ಮಾಡಿದ್ರು.
ಹೌದು ಹೌದು
ಅವಾಗಿಂದ ನಾನು Kannada ಅಧ್ಯಯನ ವಿಭಾಗದ ಮೊಟ್ಟ ಮೊದಲ ಮಹಿಳಾ ಮುಖ್ಯಸ್ಥಳಾಗಿ ಒಂದು ಕಾರ್ಯವನ್ನ ನಿರ್ ನಿರ್ವಹಿಸುವಂತ ಅವಕಾಶವನ್ನ ಪೂಜ್ಯ ಡಾಕ್ಟರ್ ಶರಣಬಸವಪ್ಪ ಅಪ್ಪಾಜಿ ಅವರು ನನಗ ಕರುಣಿಸಿದ್ದಾರೆ.
ಹ
ಹಾಗೂ ಎರಡು ಅವಧಿಯ ಒಂದು ಮುಖ್ಯಸ್ಥಳಾಗಿ ನಾನು ಆಡಳಿತ ಕಾರ್ಯಭಾರವನ್ನ ನಿರ್ವಹಿಸಿದ್ದೇನೆ.
ಹ
ಸೊ ಇದಕ್ಕಿಂತಲೂ ಮುಂಚಿತವಾಗಿ ಸುಮಾರು ಇಪ್ಪತ್ತು ವರ್ಷಗಳಿಂದ ನಾನು Kannada ಪ್ರಾಧ್ಯಾಪಕಳಾಗಿ ಸೇವೆಯನ್ನ ಸಲ್ಲಿಸ್ತಾ ಬಂದಿದ್ದೇನೆ.
ಅಂದ್ರೆ ಒಂದು ಎರಡು ದಶಕಗಳ ಕಾಲದ ಅನುಭವ ನಿಮ್ಮಲ್ಲಿದೆ ಅಂತ ಅಲ್ವಾ?
ಹೌದು ಸರ್, ಹೌದು ಸರ್.
ಹಾ ಹಾ, ಬಹಳ ಸಂತೋಷ. ನಿಮ್ಮ ಯಾವೆಲ್ಲ ಸಾಧನೆಯನ್ನ ಪರಿಗಣಿಸಿ ಇದನ್ನು ಕೊಡಲಾಗಿದೆ ಅಂತ ಹೇಳ್ತೀರಿ?
ನನ್ನ ಒಟ್ಟು ಸಾಹಿತ್ಯದ ಕೊಡುಗೆ, Kannada ಸಾಹಿತ್ಯಕ್ಕೆ ಸೇವಿಸಿರುವ ಸೇವೆ ಹಾಗೂ ಕೊಡುಗೆ ಕುರಿತು ಅವರು ನಮಗೆ ಈ ಪ್ರಶಸ್ತಿಗೆ ಆಯ್ಕೆ ಮಾಡಿದ್ದಾರೆ ಸರ್.
ಹಾ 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 ಅಂದ್ರೆ ಒಂದು ಆ, ಲೇಖಕಿ ಅಥವಾ ಸಾಹಿತ್ಯ, ಸಮಗ್ರ ಸಾಹಿತ್ಯವನ್ನ ಪರಿಗಣಿಸಿ ಇದನ್ನು ಕೊಡುವಂತದ್ದು.
ಹಾ, ಹೌದು ಹೌದು.
ಈ ಪ್ರಶಸ್ತಿಯ ವಿಶೇಷತೆಯನ್ನು ಏನೇನಿದೆ ಅಂತ?
ಈ ಪ್ರಶಸ್ತಿಯನ್ನ ನಾವು ನೋಡಿದಾಗ ಇದರಲ್ಲಿ ಒಂದು ಸಾಹಿತ್ಯ ಶ್ರೀ ಪುತ್ಥಳಿ ಇದೆ ಸರ್, ಆ ಕಂಚಿನ ಪುತ್ಥಳಿ ಇದೆ.
ಹ್ಮ್ ಹ್ಮ್
ಆ ಜೊತೆಗೆ ಶಾಲು, ಹಾರ, ಹಾಗೆ ಅವರು ಇಪ್ಪತ್ತೈದು ಸಾವಿರ ರೂಪಾಯಿಗಳ ಬಹುಮಾನ ಕೂಡ ಇಲ್ಲಿ ನಮಗೆ ನೀಡಿದ್ದಾರೆ.
ಓಹೋ ಹೋ, ಅಂದ್ರೆ ಬಹಳ ಗೌರವಾನ್ವಿತ ಪ್ರಶಸ್ತಿ.
ಹಾ, ಇದು ಇದು ಒಂದು ಗೌರವ ಮತ್ತು ಹೆಮ್ಮೆ ಪಡುವಂತಹ ಸಂಗತಿ ಸರ್.
ಕಲ್ಯಾಣ ಕರ್ನಾಟಕ ಭಾಗದ ಓರ್ವ ಮಹಿಳೆಯಾಗಿ, ಮಹಿಳಾ ಸಾಹಿತಿಯಾಗಿ ಇಂತಹ ಒಂದು ಅತ್ಯುತ್ತಮ ಪ್ರಶಸ್ತಿಯನ್ನು ಪಡೆದಿರುವುದು ಬಹಳ ಹೆಮ್ಮೆಯ ಸಂಗತಿ.
ಬಹಳ ಹೆಮ್ಮೆ ಸರ್. ಇದು ನನಗೆ ಬಯಸದೆ ಬಂದ ಭಾಗ್ಯವಾಗಿದೆ ಸರ್.
<laughs> ಹಾಗೆ ಬರಬೇಕು.
ಹಾ, ಎಷ್ಟು ಜನ ಮಹಿಳಾ ಲೇಖಕಿಯರಿದ್ದಾರೆ, ನನ್ನ ಈ ನನಗೆ ಬಂದಂತ ಈ ಪ್ರಶಸ್ತಿಯನ್ನ ನಾನು ನನಗಂತ ಇದನ್ನ ಭಾವಿಸ್ಕೊಳ್ಳಾರ್ದೆ ಇಡೀ ನಮ್ಮ ಕಲ್ಯಾಣ ನಾಡಿನ, ಕಲ್ಯಾಣ ಕರ್ನಾಟಕ ಭಾಗದ ಎಲ್ಲ ಮಹಿಳಾ ಸಾಹಿತಿಗಳಿಗೆ ಈ ಒಂದು ಪ್ರಶಸ್ತಿಯನ್ನ ನಾನು ಅವರಿಗೆ ಗೌರವದಿಂದ ಅವ್ರಿಗೆ ಸಮರ್ಪಣೆ ಮಾಡ್ತಾ ಇದ್ದೇನೆ ಸರ್.
ಮೇಡಮ್, ಈಗ ನಿಮ್ಮ ಮುಡಿಗೆ ಸಾಹಿತ್ಯ ಶ್ರೀ ಪ್ರಶಸ್ತಿ ಬಂದಿದೆ, ಬಹಳ ಸಂತೋಷದ ವಿಚಾರದಲ್ಲಿ ತಾವಿದ್ದೀರಿ. ಇದರ ಜೊತೆಗೆ ಈ ಸಾಹಿತ್ಯದ ಯಾನ ನಿಮ್ಮ ನಡಿಗೆ ಯಾವ ರೀತಿಯಲ್ಲಿ ಇತ್ತು ಅಂತ ಹೇಳ್ತೀರಿ?
ಬಾಲ್ಯದಿಂದಲೂ ನಮ್ಮ ಮನೆಯಲ್ಲೂ ಕೂಡ ಸಾಹಿತ್ಯ, ಸಂಗೀತ, ಕಲೆ ಇದು ಇದು ಎಲ್ಲವನ್ನ ಪ್ರೋತ್ಸಾಹದಿಂದ ಕೂಡಿರುವಂತ ಒಂದು ಒಳ್ಳೆ ವಾತಾವರಣ ಸರ್.
ಅಂದ್ರೆ ಮೂಲತಃ ನೀವು
ಮೂಲತಃ ನಾನು ಕಲ್ಯಾಣ ನಾಡಿನ ಮಗಳು. ಹಾ, ಬೀದರ್ ಜಿಲ್ಲೆಯ ಹುಮ್ನಾಬಾದ್ ತಾಲೂಕಿನ ನಂದಗಾಂವ್ ಗ್ರಾಮ ನನ್ನ ಹುಟ್ಟೂರು.
<laughs> ಹ ಹ ಹ
ಜೊತೆಗೆ ನನ್ ನಾನ್ ಮದ್ವೆ ಆದಂತ ಪ್ರದೇಶ ಕೂಡ ಬಸವಣ್ಣನವರ ನಾಡು ಬಸವ ಕಲ್ಯಾಣ ಆಗಿರೋದ್ರಿಂದ, ಜೊತೆಗೆ ನಮ್ಮ ಮನೆಯಲ್ಲಿ ನಮ್ಮ ತಂದೆ ಸರ್ಕಾರಿ ಅಧಿಕಾರಿಗಳು, ಕೆ ಎಸ್ ಆಫೀಸರ್, ಹಾ, ತಹಸೀಲ್ದಾರ್ ಆಗಿ ಅವರು ರಿಟೈರ್ಡ್ ಆಗಿದ್ದಾರೆ.
ಹ ಹ ಓಹೋ ಯಾ ಹಾ ಹ
ಈಗ ಅವರಿಲ್ಲ, ನಮ್ಮೊಂದಿಗಿಲ್ಲ. ಆದ್ರೆ ತಂದೆ ತಾಯಿಯರ ಒಂದು ಮೌಲ್ಯಯುತವಾದಂತ ಒಂದು ವಾತಾವರಣ ಮನೆಯಲ್ಲಿ, ಅವರು ಅವರು ಹಾಕಿಕೊಟ್ಟಂತಹ ಆ ಮೌಲ್ಯಗಳು, ಮಾರ್ಗದರ್ಶನ, ಜೊತೆಗೆ ಸಾಹಿತ್ಯಿಕವಾಗಿ ನಮ್ಮ ಮನೆಯಲ್ಲಿ ಹೇಗಿತ್ತು ಅಂತಂದ್ರೆ, ಅಪ್ಪ ಯಾವಾಗ್ಲೂ ನಮ್ಗೆ ಕಿರು ಪುಸ್ತಕಗಳನ್ನ ತಂದ್ಕೊಡ್ತಾ ಇದ್ರು ಸರ್ ಚಿಕ್ಕವರಿದ್ದಾಗ.
ಹಾ ಓಹೋ ಹ್ಮ್ ಹ್ಮ್
ಆ ಬಸವಣ್ಣ ಅವ್ರು ಇರ್ಬೋದು, ಅಕ್ಕ ಮಹಾದೇವಿ ಇರ್ಬೋದು, ಅಂಬೇಡ್ಕರ್ ಅವ್ರು ಇರ್ಬೋದು, ಜೊತೆಗೆ ಕವಿಗಳು, ನಮ್ಮ ನಮ್ಮ Kannada ಸಾಹಿತ್ಯ ಕವಿಗಳು ಕುವೆಂಪು, ಬೇಂದ್ರೆ, ಮಾಸ್ತಿ ಅವರು, ಆ ಜೊತೆಗೆ ಕೀರ್ತನೆ ಸಾಹಿತ್ಯ ಕೂಡ ನಮ್ಮ ಮನೆಯಲ್ಲಿತ್ತು.
ಹ್ಮ್ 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 ಓಹೋ
ಪುರಂದರದಾಸರು, ಕನಕದಾಸರು. ತಮ್ಗೆ ಆಶ್ಚರ್ಯ ಆಗ್ಬೋದು, ಆ ನಾವ್ ಯಾವಾಗ್ಲೂ ಆ ಪ್ರತಿನಿತ್ಯವೂ ನಮ್ಮ ಬೆಳಗಾಗುವುದು ರೇಡಿಯೋ ಕೇಳೋದ್ರಿಂದ.
ಹ್ಮ್ ಓಹೋ ಆಕಾಶವಾಣಿಯನ್ನು ಆಲಿಸ್ತಾ ಇದ್ರಿ.
ಆಕಾಶವಾಣಿ ಆಕಾಶವಾಣಿಯನ್ನ ಬಾಲ್ಯದಿಂದಲೂ ಆಲಿಸ್ತಾನೇ ನಾ ಬಂದಿದ್ದೇನೆ. ಇದು ಎಲ್ಲೋ ಒಂದ್ ಕಡೆ ನನ್ನಲ್ಲಿರುವಂತಹ ಆ ಒಂದು ಆಸಕ್ತಿ, ಓದುವಂತ ಹವ್ಯಾಸ, ಜೊತೆಗೆ ಬಾಲ್ಯದಲ್ಲಿ ನನ್ನದು ಇನ್ನೂ ಒಂದು ಹವ್ಯಾಸ ಏನಾಗಿತ್ತು ಅಂತಂದ್ರೆ ಆ ತರಂಗ, ಸುಧಾ, ಗೃಹಶೋಭಾ ಈ ಎಲ್ಲ ಮಾಸಪತ್ರಿಕೆ, ವಾರಪತ್ರಿಕೆಗಳನ್ನ ಓದ್ತಾ ಇದ್ದೆ ಸರ್ ನಾನು.
ಹ ಓಹೋ ಹಾ ಹಾ ಹಾ
ಜೊತೆಗೆ ಬಹಳಷ್ಟು ಸಲ ನಾನು ಆ ಇದು ಸುಧಾ ಮತ್ತು ತರಂಗಕ್ಕೆ ನಾನು ಟಿಪ್ಪಣಿಗಳನ್ನ ಕೂಡ ಬರೆದಿದ್ದೇನೆ.
ಓಹೋ
ಟಿಪ್ಪಣಿಗಳಿಗೆ ಉತ್ತರ ಕೂಡ ಬಂದಿರುವಂತದ್ದು.
ಹಾ ಹಾ
ಜೊತೆಗೆ ಅದರಲ್ಲಿ ಬರುವಂತಹ ಕಥೆಗಳು, ಆ ಸಣ್ಣ ಕಥೆಗಳು, ಆಮೇಲೆ ಅಲ್ಲಿ ಬರುವಂತಹ ವಿಚಾರಗಳು, ಆರೋಗ್ಯ ವಿಷಯ, ಆ ಬೇರೆ ಬೇರೆ ಇನ್ನಿತರ ವಿಚಾರಗಳು ನನ್ನ ಮನಸ್ಸನ್ನ ಯಾವಾಗ್ಲೂ ಸೂರೆಗೊಂಡಿದ್ದು ಸರ್.
ಹಾ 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 ಹ್ಮ್
ಜೊತೆಗೆ ನನ್ನ ಹವ್ಯಾಸ ಏನಂದ್ರೆ ಹಾಡುವುದು.
ಓಹೋ, ನೀವು ಸಿಂಗರ್ ಅಂದ್ರೆ
ನಾನೊಬ್ಬ ಹಿಂದೂಸ್ತಾನಿ ಗಾಯಕಿಯಾಗಿದ್ದೇನೆ.
ಏನ್ ಅದಕ್ಕೆ ಅಭ್ಯಾಸ ಏನಾದ್ರು ಮಾಡಿದ್ರ?
ಹಾ ಸರ್, ಮಾಡಿದ್ದೇನೆ.
ಹ್ಮ್
ಸೀನಿಯರ್ ಮತ್ತು ಜೂನಿಯರ್ ಕೂಡ ಮುಗಿದಿದೆ.
ಓಹೋ
ನಾನು ಹೈಸ್ಕೂಲ್ನಲ್ಲಿ ಇದ್ದಾಗ, ಹೈಸ್ಕೂಲ್ ಎಂಟನೇ ತರಗತಿಯಿಂದ ಪಿ ಯು ಸಿವರೆಗೆ ನಾನು ಸಂಗೀತಾಭ್ಯಾಸ ಮಾಡಿದ್ದೇನೆ.
ಹಾ
ಆ ತಾಳಿಕೋಟೆಯ ಖಾಸ್ಗತೇಶ್ವರ ಮಠದಲ್ಲಿ ನನ್ನ ಸಂಗೀತಾಭ್ಯಾಸವಾಗಿದೆ ಸರ್. ಹಾ, ಹೀಗಾಗಿ ಯಾವಾಗಿನಿಂದಲೂ ಚಿಕ್ಕವಳಾಗಿದ್ದಾಗಿನಿಂದಲೂ ನನಗೆ ಪೂಜ್ಯರೊಂದಿಗೆ, ಗುರು ಹಿರಿಯರೊಂದಿಗೆ, ಜೊತೆಗೆ ನಮ್ಮ ತಂದೆಯವರ ಒಂದು ಸಂಸ್ಕಾರ, ತಂದೆ ತಾಯಿಯರ ಸಂಸ್ಕಾರ, ನಮ್ಮ ಮನೆಯಲ್ಲಿ ದೊಡ್ಡೋರು ಸಣ್ಣವರು ಇವರಿಗೆಲ್ಲ ಕೊಡುವಂತಹ ಗೌರವ, ಜೊತೆಗೆ ಅಪ್ಪ ಅಪ್ಪ ನನಗೆ ಸಂಗೀತಾಭ್ಯಾಸ ಮಾಡು ಅಂತ ಹೇಳಿದ್ರು.
ಓಹೋ ಹ್ಮ್ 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 ಹ್ಮ್
ಆ ಸಂಗೀತಾಭ್ಯಾಸ ನನ್ಗೆ ಮೊದಲೇ ಮುಂಚಿತವಾಗಿ ನಮ್ ನಮ್ ತಾಯಿ ಒಬ್ಬ ಜನಪದ ಹಾಡುಗಾರ್ತಿ, ಅವರು ಕೂಡ ಬೀಸು ಹಾಡುಗಳು, ಕುಟ್ಟು ಹಾಡುಗಳು ಇವುಗಳನ್ನೆಲ್ಲ ನಾವು ಚಿಕ್ಕವರಿದ್ದಾಗಿನ ಹಿಡಿದು ನೋಡ್ಕೊತಾನೆ ಬಂದಿದ್ದೇವೆ.
ಓ ಹ್ಮ್
ಬೀದರ್ ಭಾಗದಲ್ಲಂತೂ ಜನಪದ ಆ ರಕ್ತಗತವಾಗಿಯೇ ಬಂದಿರುವಂತಹ ಒಂದು ಪ್ರದೇಶ ಕೂಡ ಅದು.
ಬಹಳ ಶ್ರೀಮಂತವಾದಂತ ಪ್ರದೇಶ ಕೂಡ. ಹ್ಮ್
ಹೀಗಾಗಿ ಅದು ಅದು ಸೆಳೆತ ನನ್ಗೆ ಯಾವಾಗಿನಿಂದಲೂ ಇದೆ ಸರ್ ಅದು.
ಓಹೋ
ಸೊ ಹೀಗಿದ್ದಾಗ ಇದು ಹಾಗೆ ಬೆಳೀತಾ ಬೆಳೀತಾ ಮುಂದೆ ನಮ್ದು ಹೈಸ್ಕೂಲ್ನಲ್ಲಿ ಸಂಗೀತಾಭ್ಯಾಸದೊಂದಿಗೆ ಆ ಪೇಂಟಿಂಗ್ ಕೂಡ ಕಲ್ತಿದ್ದೇನೆ ನಾನು.
ಓಹೋ ಚಿತ್ರಕಲೆಯಲ್ಲಿ ಕೂಡ ಪರಿಣಿತ.
ಪೇಂಟಿಂಗ್ ಕೂಡ ಡಿಪ್ಲೊಮಾ ಮುಗಿದಿದೆ, ಚಿತ್ರಕಲೆಯಲ್ಲೂ ಕೂಡ ಪರಿಣಿತೆ. ಜೊತೆಗೆ ಇನ್ನೊಂದೇನಾಯ್ತು ಅಂದ್ರೆ ಸರ್, ನಾನು ಇಲ್ಲಿ ಹಂಚ್ಕೊಳ್ಳೇಬೇಕು, ಹೇಗೆ ಒಂದು ಸಾಹಿತ್ಯ ಬಾಲ್ಯದಲ್ಲಿನೇ ಅದು ಪ್ರಭಾವ ಬೀರ್ತಾ ಇದೆ ಅನ್ನುವಂಥ ವಿಚಾರ.
ಹ ಹ ನಿಜ. ಹ
ಆ ನನ್ಗೆ ಯಾವಾಗ್ಲೂ ವಚನ ಸಾಹಿತ್ಯ ಮತ್ತು ದಾಸ ಸಾಹಿತ್ಯ ಬಹಳ ಮನಸ್ಸಿಗೆ ಪ್ರಭಾವ ಬೀರಿರುವಂತ ವಿಚಾರಗಳು.
ಓಹೋ
ಆ ನಾವು ತಾಳಿಕೋಟೆಯಲ್ಲಿ ಅಪ್ಪ ಕಾರ್ಯನಿರ್ವಹಿಸ್ತಾ ಇದ್ದಾಗ ಆ ಮಾತೆ ಮಾದೇವಿಯವರು ಪ್ರವಚನ ನೀಡಲು ಬರ್ತಾ ಇದ್ರು ಸರ್.
ಹ್ಮ್ ಹಾ ಹಾ
ಆ ಶ್ರಾವಣ ಮಾಸದಲ್ಲಿ ಒಂದು ತಿಂಗಳ ಕಾಲ ಅವರು ಪ್ರವಚನ ನೀಡಲು ಬರ್ತಾ ಇದ್ರು.
ಹ್ಮ್
ಆ ಸಂದರ್ಭದಲ್ಲಿ ಮಾತೆ ಮಾದೇವಿಯವರು ಆ ಅಕ್ಕ ಮಾದೇವಿಯವರ ತರಂಗಿಣಿ ಕಾವ್ಯವನ್ನ ಅವರು ಪ್ರವಚನ ಮಾಡ್ತಾ ಇದ್ರು.
ಹ್ಮ್ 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 ಹ್ಮ್
ಆ ತರಂಗಿಣಿ ಕಾವ್ಯದ ಒಂದು ಅವರ ಪ್ರವಚನದ ಶೈಲಿ ನೋಡಿ, ಅಕ್ಕ ಮಹಾದೇವಿಯ ಬದುಕನ್ನ ನೋಡಿ, ಅವಳ ಕಷ್ಟ, ಆ ನಮ್ಮ ವಚನ ಸಾಹಿತ್ಯಕ್ಕೆ ಹೆಂಗ ತನ್ನ ಬದುಕನ್ನ ಮುಡುಪಾಗಿಟ್ಲು, ಇವೆಲ್ಲವೂ ನನಗೆಲ್ಲೋ ಒಂದು ಎಳೆ ವಯಸ್ಸಿನಲ್ಲಿ ಬಹಳ ಪ್ರಭಾವ ಮಾಡಿದಂತ ಸಂಗತಿಗಳು.
ಹ್ಮ್. ಅಂದ್ರೆ ವೈಚಾರಿಕ ಸಾಹಿತ್ಯದ ಮೇಲೆ ನೀವು ಬಹಳಷ್ಟು ಕೆಲಸವನ್ನು ಕೂಡ ಮಾಡಿದ್ರಿ. ಆದ್ರೆ ಹೆಚ್ಚು ಆಕರ್ಷಣೆ ಮಾಡಿದ ಕ್ಷೇತ್ರ ಯಾವುದು ಅಂತ?
ನಂದು ಹೆಚ್ಚು ಆಕರ್ಷಣೆ ಮಾಡಿದಂತ ಕ್ಷೇತ್ರ ಅಂದ್ರೆ ವಚನ ಸಾಹಿತ್ಯ ಸರ್.
ಹಾ ಹಾ
ವಚನ ಸಾಹಿತ್ಯ, ಜನಪದ ಸಾಹಿತ್ಯ, ಜೊತೆಗೆ ಬುಡಕಟ್ಟು ಸಾಹಿತ್ಯ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ನಾನು ಮುಂದೆ ಅಧ್ಯಯನ ಮಾಡ್ತಾ ಮಾಡ್ತಾ ಹೋದ ಹಾಗೆ ಮದ್ವೆ ಆದ್ಮೇಲೆ ಆ ಮದ್ವೆ ಆದ್ಮೇಲೂ ಕೂಡ ನನಗೆ ನಮ್ಮ ಯಜಮಾನ್ರು ಕೂಡ ಒಬ್ಬ ಸಾಹಿತಿಗಳು, Kannada ಪ್ರಾಧ್ಯಾಪಕರು.
ಹ್ಮ್ ಹೌದು. ಹಾ
ಹೀಗಾಗಿ ನನ್ನಲ್ಲಿರುವಂತ ಆ ಸಾಹಿತ್ಯ ಓದುವ ಹುಚ್ಚು, ಹವ್ಯಾಸಗಳನ್ನ ನೋಡಿ ಅವರು ಸಾಹಿತ್ಯ ಕ್ಷೇತ್ರಕ್ಕೆ ನೀನು ಮುಂದುವರ್ಸ್ಕೊಂಡು ಹೋಗು ಅಂತ ಹೇಳಿ ಪ್ರೇರಣೆ ನೀಡಿದ್ದಾರೆ ಸರ್.
ಹಾ ಆ ಕಾರಣಕ್ಕಾಗಿ ನೀವು ಮಹಾಪ್ರಬಂಧ ಬುರ್ರಮ್ಮ ಕಥೆಯ ಬಗ್ಗೆ ಮಾಡಿದ್ರಲ್ಲ.
ಹಾ ಬುರ್ ಹಾ ಅದು ನನ್ನ ಪಿ ಎಚ್ ಡಿ ವಿಷಯ ಬುರ್ರಕಥಾ ಈರಮ್ಮ ಒಂದು ಅಧ್ಯಯನ ಅಂತ ಹೇಳಿ ಸರ್.
ಹಾ ಹಾ
ಇದು ನನ್ನ ಬದುಕಿನಲ್ಲಿ ಹೊಸ ತಿರುವನ್ನು ಕೊಟ್ಟಿರುವಂತ ಒಂದು ಕಾಲ್ ಘಟ್ಟ ಅಂತಾನೆ ಹೇಳ್ಬೇಕು ಅಧ್ಯಯನ ಸರ್.
ಹಾ ಬಹಳ ವಿಶೇಷವಾಗಿರ್ತಕ್ಕಂಥ ಅಧ್ಯಯನ ಹಾ
ಯಾಕಂದ್ರೆ ಇಲ್ಲಿ ಬುಡಕಟ್ಟು ಒಂದು ಸಮುದಾಯದ ಅಧ್ಯಯನದ ಜೊತೆಗೆ ಬುಡಕಟ್ಟು ಕಲಾವಿದೆಯ ಅಧ್ಯಯನ ನನ್ನಿಂದ ಮಾಡಿಸಲಾಯಿತು.
ಹಾ ಹಾ
ಆ Kannada ವಿಶ್ವವಿದ್ಯಾಲಯ ಹಂಪಿ ಹಂಪಿಯ ಬುಡಕಟ್ಟು ಅಧ್ಯಯನ ವಿಭಾಗದಲ್ಲಿ ನಾನು ಡಾಕ್ಟರ್ ಕೆ ಎಂ ಮೈತ್ರಿ ಅವರ ಒಂದು ಮಾರ್ಗದರ್ಶನದಲ್ಲಿ ನನ್ನ ಅಧ್ಯಯನವನ್ನ, ಪಿ ಎಚ್ ಡಿ ಅಧ್ಯಯನವನ್ನ ಮುಗಿಸಿಕೊಂಡಿದ್ದೇನೆ.
ಹ್ಮ್
ಅಲ್ಲಿ ನನಗೆ ಸುಮಾರು ಬುರ್ರಕಥಾ ಈರಮ್ಮ ಅವರನ್ನ ಆ, ನನಗೆ ಕೊಟ್ಟಾಗ, ಆ ವಿಷಯ ಕೊಟ್ಟಾಗ ನಮ್ಮ ಮಾರ್ಗದರ್ಶಕರು ನನಗೊಂದು ಮಾತು ಹೇಳಿದ್ರು ಸರ್.
ಹ್ಮ್
ನಾನು ನನ್ನ ಜೀವನದಲ್ಲಿ ಪ್ರತಿ ಹೆಜ್ಜೆಯಲ್ಲೂ ನನ್ನ ಆಸಕ್ತಿಗೆ ಅನುಗುಣವಾಗಿಯೇ ನನಗೆ ಎಲ್ಲಾ ವ್ಯಕ್ತಿಗಳು ಸಿಕ್ಕಿದ್ದಾರೆ ಸರ್.
ಹಾ ಹಾ ಅದ್ ಅದೃಷ್ಟ ಹೌದು.
ಇದು ಕೂಡ ಒಂದು ಅದೃಷ್ಟನೇ ಅಂತ ಹೇಳ್ಬೇಕು ಸರ್.
ಹ್ಮ್
ಹೇಳಿದ್ರು ನನ್ಗೆ ಮಾರ್ಗದರ್ಶಕರು, ಹ್ಮ್ ಅವ್ರು ಹೇಳಿದ್ರು, ನಾನ್ ಸುಮಾರು ಐದರಿಂದ ಹತ್ತು ವಿಷಯಗಳನ್ನ ಆಯ್ಕೆ ಮಾಡ್ಕೊಂಡು ಹೋಗಿದ್ದೆ ಸರ್.
ಹಾ ಹಾ
ಹೋದಾಗ ಅದನ್ನೆಲ್ಲವನ್ನ ತೆಗೆದು ನನಗ್ ಬುರ್ರಕಥಾ ಈರಮ್ಮ ಅವ್ರ ಬಗ್ಗೆ ಕೊಟ್ರು ಅವ್ರು.
ಹಾ ಹಾ
ಯಾಕೆ ಕೊಟ್ರು ಅಂತಂದ್ರೆ ನಾನು ಇಲ್ಲಿ ಹೇಳೇಬೇಕು, ನೀವೊಬ್ಬ ಮಹಿಳೆಯಾಗಿ ಒಬ್ಬ ಮಹಿಳೆಯ ಬುಡಕಟ್ಟು ಕಲಾವಿದೆಯ ಬುರ್ರಕಥಾ ಬಹಳ ಪ್ರಭಾವ ಪ್ರಭಾವಿತಳಾಗಿರುವಂತ ಸಂಸ್ಕೃತಿಯನ್ನ ಬಿಂಬಿಸುವ, ಹಾ ಒಂದು ಸಂಸ್ಕೃತಿಯನ್ನೇ ಮುಂದುವರಿಸ್ಕೊಂಡು ಹೋಗ್ತಾ ಇರುವಂತ ಬುರ್ರಕಥಾ ಕಲಾವಿದೆ, ಅವಳ ಮನಸ್ಸಿನ ಆಳದ ಮಾತುಗಳನ್ನ ನಮಗ್ ಬೇಕಾಗಿದೆ.
ಸಂಸ್ಕೃತಿಯನ್ನು ಮುಂದುವರಿಸಿಕೊಂಡು ಬಂದವರು. ಹ್ಮ್ ಹ್ಮ್
ನಾವು ವರ್ಕ್ ಈಗಾಗಲೇ ಹಂಪಿ ವಿಶ್ವವಿದ್ಯಾಲಯದವರು ಅವಳ ಮಹಾಕಾವ್ಯಗಳನ್ನ ಅವರು ಬರೆದು ಪುಸ್ತಕ ರೂಪದಲ್ಲಿ ಕೂಡ ಪ್ರಕಟ ಮಾಡಿದ ಮಾಡಿದ್ರು ಸರ್.
ಹ್ಮ್
ಸುಮಾರು ನಾಲ್ಕೈದು ಮಹಾಕಾವ್ಯಗಳು ನಾನು ಪಿ ಎಚ್ ಡಿ ಸೇರಿಕೊಂಡಾಗ ಬಂದಿದ್ದು ಸರ್. ಇನ್ನು ಉಳಿದ ಮಹಾಕಾವ್ಯಗಳು ಅವುಗಳನ್ನೆಲ್ಲ ನಾನೇ ಬರೆದುಕೊಂಡು ಅವಳಿಂದ ಸಂಶೋಧನೆ ಮಾಡಬೇಕಾಗಿತ್ತು.
ಹ್ಮ್ ಹ್ಮ್
ಸೊ ಹೀಗಿದ್ದಾಗ ಅಲ್ಲಿ ಒಂದಿಷ್ಟು ಮಾಹಿತಿಗಳು ಕಲೆ ಹಾಕೋದಿದ್ದು.
ಹ್ಮ್
ಆ ಮಾಹಿತಿಗಳನ್ನ ನಮ್ ನಮಗೆ ಒದಗಿಸ್ಬೇಕಾದ್ರೆ ಒಬ್ಬ ಮಹಿಳೆಯಿಂದ ಮಾತ್ರ ಸಾಧ್ಯ.
ಹ್ಮ್
ಅದು ನಿಮ್ಮಲ್ಲಿ ಎರಡು ಮೂರು ಗುಣಧರ್ಮ ಇದೆ.
ಹ್ಮ್
ಏನಂದ್ರೆ ಈಗಾಗಲೇ ನೀವು ಸಂಗೀತಾಭ್ಯಾಸ ಮಾಡಿದ್ದೀರಿ, ಹಾಗಾಗಿ ಅವಳ ಹಾಡುಗಾರಿಕೆಗೆ ನಿಮ್ಮ ಪ್ರಶ್ನೆಗಳಿಗೆ ಇಬ್ಬರಲ್ಲಿ ಒಂದು ಸಾಮರಸ್ಯ ಇದೆ.
ಹ್ಮ್ <laughs>
ಹಾ, ಹಾಗಾಗಿ ನಿಮ್ಮಲ್ಲಿ ಆ ಆಸಕ್ತಿ ಇರೋದ್ರಿಂದ ಇವರ ಕುರಿತು ಒಬ್ಬ ದೊಡ್ಡ ಕಲಾವಿದೆ, ಮಹಾನ್ ಕಲಾವಿದೆಯ ಸಂಶೋಧನೆ ನಿಮ್ಮಿಂದನೇ ಆಗ್ಬೇಕು ಅಂತ ನನಗೆ ಇದೊಂದು ಬಹುದೊಡ್ಡ ಜವಾಬ್ದಾರಿ ಕೊಟ್ರು ಸರ್.
ಜವಾಬ್ದಾರಿ ಕೂಡ ಹೌದು, ಸವಾಲು ಕೂಡ ಹೌದು.
ಸವಾಲು, ಹಾ, ಬಹಳ ದೊಡ್ಡ ಸವಾಲು ಸರ್. ಆದ್ರೆ ಆ, ಇದು ನನ್ನ ಬದುಕಿನಲ್ಲಿ ಬಹಳ ದೊಡ್ಡ ಒಂದು ತಿರುವನ್ನು ಕೊಟ್ಟಂತಹ ಒಂದು ಆ ಸಂದರ್ಭ ಸರ್.
ಒಂದು ದಾಖಲೀಕರಣದಲ್ಲಿ ಒಂದು ಮಹತ್ವದ ಹೆಜ್ಜೆ ಇದು.
ಹಾ, ಮಹತ್ವದ ಹೆಜ್ಜೆ ಸರ್. ಹಾ
ಸಾರಿಕಾದೇವಿಯವರು, ಬಹಳ ಮುಖ್ಯವಾಗಿ ನೀವು ಒಂದು ಮಾತು ಹೇಳಿದ್ರಿ, ನನಗೆ ವಚನ ಸಾಹಿತ್ಯ ಬಹಳಷ್ಟು ನನ್ನನ್ನು ಆಕರ್ಷಣೆ ಮಾಡಿತ್ತು ಅಂತ.
ಹ್ಮ್
ಆ ವಚನ ಸಾಹಿತ್ಯ ಆಕರ್ಷಣೆ ಮಾಡಿದ್ದಕ್ಕೆ ಅನುಗುಣವಾಗಿ ದಾಖಲೀಕರಣದ ಕೆಲಸ ಏನಾದ್ರೂ ನಡೀತಾ?
ಹ್ಮ್ ಹಾ, ನಾನು ಮಾಡಿದ್ದೇನೆ ಸರ್.
ಹ್ಮ್
ಸುಮಾರು ಈಗ ಇಪ್ಪತ್ತೈದು ವರ್ಷದಿಂದ ನಾನು ಪ್ರಾಧ್ಯಾಪಕಿಯಾಗಿ ಕಾರ್ಯನಿರ್ವಹಿಸ್ತಾ ಇರುವ ಈ ಒಂದು ಸಂದರ್ಭದಲ್ಲಿ ನಾನು ಸುಮಾರು ಐವತ್ತಕ್ಕಿಂತಲೂ ಹೆಚ್ಚು ಪ್ರಬಂಧಗಳನ್ನ ನಾನು ಮಂಡಿಸಿರೋದಲ್ಲದೆ ದಾಖಲೆ ಕೂಡ ಮಾಡಿದ್ದೇನೆ.
ಹ್ಮ್ ಹ್ಮ್ ಅದು ಕೃತಿ ರೂಪದಲ್ಲಿ ಕೂಡ ಬಂದಿದೆ.
ಪ್ರಕಟಗೆ ಪ್ರಕಟ ಕೂಡ ಆಗಿದ್ದೇವೆ ಸರ್.
ಹ್ಮ್
ಅಲ್ಲಲ್ಲಿ ಪುಸ್ತಕಗಳಲ್ಲಿ ಹಾಗೂ U G C care list ನಲ್ಲಿ, ನಿಯತಕಾಲಿಕೆಗಳಲ್ಲಿ ನನ್ನ ಎಲ್ಲ ಲೇಖನಗಳು ಪ್ರಕಟಗೊಂಡಿವೆ ಸರ್.
ಆ ನೆಲೆಯಲ್ಲಿ ಈ ಶರಣ ತತ್ವ ನಮ್ಮ ಬದುಕಿಗೆ, ನಮ್ಮ ಸಾಹಿತ್ಯಕ್ಕೆ ಎಷ್ಟು ಪೂರಕ ಮತ್ತು ಪ್ರೇರಣೆ ಅಂತ ಅಂತೀರಿ?
ಬಹಳ ಪ್ರೇರಣೆ ಸರ್. ಆ ಶರಣರ ಬದುಕು, ಅವರ ವಚನಗಳೇ ನಮಗೆ ಇವತ್ತು ಈ ಬದುಕಿಗೆ ಒಂದು ಮೂಲ ಪ್ರೇರಣೆ, ಆಧಾರ ಸ್ತಂಭವಾಗಿರುವಂಥದ್ದು, ರಕ್ತಗತವಾಗಿರುವಂಥದ್ದು.
ಹೌದು ಹೌದು. ಹ್ಮ್ ಹ್ಮ್
ಬಸವನ ನಾಡಿನಲ್ಲಿ ನಾವು ಜನಿಸಿದೀವಿ ಅಂತಂದ್ರೆ ಅದು ಒಂದು ಪುಣ್ಯ, ಒಂದು ಗೌರವ, ಹೆಮ್ಮೆ ಪಡುವಂತ ವಿಚಾರ.
ಹಾ ಹಾ
ಸೊ ಆ ಬದುಕಿನಲ್ಲಿ ಇರಬೇಕಾಗಿರುವಂತಹ ಜೀವನ ಮೌಲ್ಯಗಳು, ನಡೆನುಡಿ, ಆ ಆಚಾರ ವಿಚಾರಗಳು, ಮೌಢ್ಯತೆಯನ್ನ ಮೀರಿ ವೈಚಾರಿಕ ನಿಲುವನ್ನ, ವೈಚಾರಿಕ ದೃಷ್ಟಿಕೋನವನ್ನ ಬೆಳೆಸ್ಕೊಂಡು ನಾವು ಬದುಕಿನಲ್ಲಿ ಅದನ್ನ ಕಟ್ಟಿಕೊಳ್ಳುವಂತ ಪ್ರಯತ್ನ ಮಾಡೋದು.
ಹಾ ಹ್ಮ್ ಹ್ಮ್
ವಚನ ಸಾಹಿತ್ಯ ವಚನ ಸಾಹಿತ್ಯ ಬೇರೆ ಅಲ್ಲ, ನಮ್ಮ ಬದುಕು ಬೇರೆ ಅಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಹೀಗಾಗಿ ಆ ವಚನದಲ್ಲಿರುವಂತ ಸಾರ, ಈಗ ಹೇಳ್ತಾರೆ ಬಸವಣ್ಣನವರು ಹೇಳ್ತಾರೆ, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿ ಒಳಗಾಗಿ ನಡೆಯದಿದ್ದರೆ ಮೆಚ್ಚನ ನಮ್ಮ ಕೂಡಲ ಸಂಗಮದ.
ಹ್ಮ್ ಕೂಡಲದ. ಹೌದು.
ಕೇವಲ ಈ ವಚನಗಳು ನಾವು ಓದಿ ಬರೆದು ಇಡೋದಲ್ಲ ಸರ್, ಇದನ್ನ ನಾವು ಬದುಕಿನಲ್ಲೂ ಕೂಡ ಅದನ್ನ ಅಳವಡಿಸಿಕೊಂಡು ನಡೆಯುವಂತ ಕೆಲಸ ಆಗ್ಬೇಕಾಗಿದೆ.
ಹ್ಮ್ ವಿಚಾರಗಳನ್ನ ಆಚಾರದಲ್ಲಿ ತರೋದು,
ಹಾ, ವಿಚಾರಗಳನ್ನ ಆಚಾರದಲ್ಲಿ ತರೋದು. ಹಾ ಸರ್, ಲೇಸನ್ನೇ ಬಯಸೋದು.
ಸಕಲ ಜೀವಾತ್ಮರಿಗೆ ಲೇಸನ್ನು ಬಯಸುವ ಒಂದು ಶರಣರು ಹೇಳಿದ್ದು.
ಹಾ, ಹೇಳಿದ್ದು. ಜೊತೆಗೆ ನನ್ನಲ್ಲಿರುವಂತ ಈ ಎಲ್ಲ ವಿಚಾರಗಳಿಗೆ ಬಹಳ ದೊಡ್ಡ ಒಂದು ಎಕ್ಸ್ಪೋಸರ್ ಅಂತ ಹೇಳ್ತಾ ಇದೀವಲ್ಲ ಸರ್, ಅದನ್ನ ಕೊಟ್ಟಿದ್ದು. ಜೊತೆಗೆ ಇವತ್ತು ನಾನು ಈ ಮಟ್ಟಕ್ಕೆ ಬೆಳೆಯುವ ನಿಟ್ಟಿನಲ್ಲಿ ನನಗೆ ಕಾರಣೀಭೂತವಾಗಿದ್ದು ನನ್ನ ಸಂಸ್ಥಾನ ಶರಣ ಬಸವೇಶ್ವರ ಸಂಸ್ಥಾನ.
ಹ್ಮ್ ಬಹಳ ಮುಖ್ಯವಾಗಿ ಅದನ್ನೇ ಕೇಳಬೇಕಾಗಿದೆ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಶರಣ ಬಸವೇಶ್ವರ ಸಂಸ್ಥಾನ ಅಂದ್ರೆ ಅದು ಅನ್ನದಾಸೋಹದ ಮಠ.
ಹ್ಮ್
ಜ್ಞಾನದಾಸೋಹದ ಮಠ, ಕಾಯಕ ದಾಸೋಹದ ಮಠ.
ಹೌದು ಹೌದು ಹ್ಮ್
ಅಂದ್ರೆ ಒಂದು ಈ ಜಗತ್ತಿಗೆ ಏನು ಮೌಲ್ಯಗಳು ಬೇಕು ಆ ಮಠದಿಂದ ಸಿಗ್ತದೆ.
ಹೌದು.
ಅದು ನಿಮ್ಮ ಬದುಕಿನಲ್ಲಿ ಸಾಹಿತ್ಯಕ್ಕೆ ಹೇಗೆ ಪ್ರೇರಣೆ ಒದಗಿಸ್ತು ಅಂತ?
ನಮ್ಮ ಮನೆತನ ಮನೆತನ ಕೂಡ ಅದೇ, ಮನೆಯಲ್ಲೂ ಕೂಡ ನಿರಂತರ. ನಾನು ನಿಮ್ಗೆ ಹೇಳ್ಬೇಕಂದ್ರೆ ಇವತ್ತಿಗೂ ನಮ್ಮ ಮನೆಯಲ್ಲಿ ದಾ ಅನ್ನ ದಾಸೋಹ ಇದೆ ಸರ್.
ಹೌದು.
ಹಾ, ನಮ್ಮ ತಾಯಿ ಅವತ್ತಿನ ಚಿಕ್ಕವರಿದ್ದಾಗಿನ ಹಿಡಿದು ಇವತ್ತಿನವರೆಗೂ ಮನೆಗೆ ಬರುವಂತ ಅತಿಥಿಗಳಿಗೆ ಅವರು ಪ್ರಸಾದ ವ್ಯವಸ್ಥೆ ಮಾಡಿಸಲಾರದೆ ಕಳಿಸುವಂತ ಪರಂಪರೆ ಇಲ್ಲ.
ಹಾ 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 ಹಾ
ಇದು ಎಲ್ಲೋ ಒಂದ್ ಕಡೆ ದಾಸೋಹ ಪರಂಪರೆಯನ್ನ ನಾವಿಲ್ಲಿ ನೋಡ್ಕೊಂಡ್ ಬರ್ತಾ ಇದ್ದೀವಿ. ಜೊತೆಗೆ ಕಾಯಕ, ಕಾಯಕ ಅಂತರೂ ನಮ್ಮ ಜೀವಾಳ.
ಹೌದು
ಕಾಯಕದಲ್ಲಿ ನಿರತನಾದರೆ ಗುರು ಹಿರಿಯರನ್ನು ಕೂಡ ನಾವು ಮರಿಬೇಕು ಅನ್ನುವಂತ ಮಾತನ್ನ ನೋಡ್ತಾ ಇದ್ದೀವಿ.
ಹ್ಮ್ ಹೌದು, ಶರಣರು ಹೇಳಿದಾರಲ್ಲ.
ಶರಣರು ಹೇಳಿದ್ದಾರೆ.
ಹೌದು.
ಜೊತೆಗೆ ಅಪ್ಪಾಜಿ ಅವರು ಕೂಡ ನಾನು ಸಂಸ್ಥೆಗೆ ಸೇರಿಕೊಂಡಾಗ ಅಲ್ಲಿ ಎಲ್ಲ ವಾತಾವರಣ ಪೂರಕವಾಗಿರುವಂತ ವಾತಾವರಣವಿತ್ತು. ಕೇವಲ ಸಾಹಿತ್ಯ ಅಷ್ಟೇ ಅಲ್ಲ ಸರ್, ಕಾಯಕ ದಾಸೋಹದೊಂದಿಗೆ ಶರಣ ಬಸವರ ಒಂದು ಕಾಯಕ ದಾಸೋಹದೊಂದಿಗೆ ಪೂಜ್ಯ ಎಂಟನೇ ಪೀಠಾಧಿಪತಿಗಳಾಗಿರುವ ಪರಮ ಪೂಜ್ಯ ಡಾಕ್ಟರ್ ಶರಣ್ ಬಸಪ್ಪ ಅವರವರೆಗೆ, ಜೊತೆಗೆ ಮಹಾಮಾತೆಯರಿಂದ ಹಿಡಿದು ಇವತ್ತು ಪ್ರಸ್ತುತ ಡಾಕ್ಟರ್ ದಾಕ್ಷಾಯಿಣಿ ಅವ್ವಾಜಿಯವರವರೆಗೂ ಕೂಡ ಆ ಕಾಯಕ ದಾಸೋಹ ಪರಂಪರೆ ಸಾಮಾಜಿಕವಾಗಿ, ಧಾರ್ಮಿಕವಾಗಿ, ಜೊತೆಗೆ ಶಿಕ್ಷಣ ಕ್ರಾಂತಿಯನ್ನ ಮಾಡಿದಂಥವ್ರು.
ಹ್ಮ್
ಹ್ಮ್ ಆ ಪೂಜ್ಯ ದೊಡ್ಡಪ್ಪ ಅಪ್ಪಾಜಿಯವರು ಈ ಈ ಭಾಗದಲ್ಲಿ ಮಹಿಳೆಯರಿಗಾಗಿಯೇ ಆ ಮಹಾದೇವಿ ಕನ್ಯಾ ಪ್ರೌಢಶಾಲೆಯನ್ನ ಸ್ಥಾಪನೆ ಮಾಡು ನಮ್ಮ ಮಹಿಳೆಯರಿಗೆ ಒಂದು ಸಬಲೀಕರಣದ ಮಾರ್ಗವನ್ನ ಹಾಕಿಕೊಟ್ಟಂತ ಮಹಾಚೇತನರಿಗೆ ನಾನು ಇವತ್ತು ಸ್ಮರಿಸಲೇಬೇಕು ಸರ್.
ಹೌದು, ಸ್ವಾತಂತ್ರ್ಯ ಪೂರ್ವದಲ್ಲಿ ಹೆಣ್ಣು ಮಕ್ಕಳಿಗೆ ಒಂದು ಶಿಕ್ಷಣ ಕೊಟ್ಟ ಸಂಸ್ಥೆ ಯಾವುದಾದ್ರೂ ಇದ್ರೆ ಅದು ಶರಣಬಸವೇಶ್ವರ ಸಂಸ್ಥಾನ.
ಹಾ ಹ್ಮ್ ಹ್ಮ್ ಹ್ಮ್
ಹೀಗೆ ಭಾಲ್ಕಿ ಮಠ ಹೇಗೆ Kannada ವನ್ನ ಕನ್ನ ಉರ್ದು ಬೋರ್ಡ್ ಹೊರಗೆ ಹಾಕಿ Kannada ವನ್ನು ಕಲಿಸ್ತಾವ, ಹಾಗೆ ಹೆಣ್ಣು ಮಕ್ಕಳಿಗೆ ಆ ಕಾಲದಲ್ಲಿ ಶಿಕ್ಷಣವನ್ನು ಪಡೆಯುವುದೇ ದುರ್ಲಭ.
ಹಾ ಸರ್. ಹೌದು ಸರ್.
ಅಂತ ಕಾಲಘಟ್ಟದಲ್ಲಿ ಮಹಾದಾಸೋಹಿಗಳು ಶಿಕ್ಷಣವನ್ನ ಕೊಡುವಂತ ಪ್ರಯತ್ನ ಮಾಡಿದ್ರು, ಶಾಲೆಗಳನ್ನ ತೆರೆಯುವಂತೆ ಮಾಡಿದ್ರು, ಕಾಲೇಜು ತೆರೆಯುವಂತೆ ಮಾಡಿದ್ರು.
ಹ್ಮ್
ಇದು ಬಹಳಷ್ಟು ದೊಡ್ಡ ಸಂಗತಿ.
ಹ್ಮ್
ಇಂತಹ ಸಂಸ್ಥಾನದಲ್ಲಿದ್ದುಕೊಂಡು ತಾವು ಸಾಹಿತ್ಯಿಕವಾಗಿ ಮತ್ತು ವೈಯಕ್ತಿಕವಾಗಿ ಬೆಳೆದು ಸಾಮಾಜಿಕ ಜೀವನದಲ್ಲಿ ಅತ್ಯುನ್ನತವಾದಂತಹ ಈ ಒಂದು ಸಾಹಿತ್ಯ ಶ್ರೀ ಪ್ರಶಸ್ತಿಯನ್ನು ಕೂಡ ಇವತ್ತು ಪಡೆಯಲಿಕ್ಕೆ ಸಾಧ್ಯ ಆಯಿತು.
ಹಾ
ಇಂಥ ಒಂದು ಪ್ರಶಸ್ತಿ ನಿಮ್ಮ ಸಾಹಿತ್ಯದ ನಡೆಗೆ, ನಿಮ್ಮ ವೈಯಕ್ತಿಕ ಬದುಕಿನ ಮೇಲೆ ಯಾವ ರೀತಿ ಪ್ರೇರಣೆ ಒದಗಿಸ್ತಾ ಅಂತೀರಿ?
ಹಾ ಪ್ರೇರಣೆ ನಿರಂತರವಾಗಿ ಇದೆ ಸರ್.
ಹ
ಪ್ರೇ ಸಾಹಿತ್ಯ ಬೇರೆ ಅಲ್ಲ, ಬದುಕು ಬೇರೆ ಅಲ್ಲ ಸರ್.
ಬೇರೆಲ್ಲ.
ಹಾ, ಆದ್ರೆ ಇವತ್ತೇನಾಗಿದೆ ಅಂತಂದ್ರೆ ಸಾಹಿತ್ಯದಲ್ಲಿ ಬರೆಯೋದೇ ಬೇರೆ ಆಗಿದೆ, ನಡೆದುಕೊಳ್ಳುವುದೇ ಬೇರೆ ಆಗಿದೆ.
ಹೌದೌದು. ಹ ಹಾ ಹಾ
ಅದು ಆ ರೀತಿ ಆಗ್ಬಾರ್ದು. ಆದ್ರೆ ನಾನು ಎಲ್ಲೋ ಒಂದ್ ಕಡೆ ನಮ್ಮ ತಂದೆ ತಾಯಿಯರು ಕೊಟ್ಟಂತಹ ಸಂಸ್ಕಾರ, ಆ ಮೌಲ್ಯಗಳು, ಜೊತೆಗೆ ಶರಣ ಸಾಹಿತ್ಯ, ದಾಸ ಸಾಹಿತ್ಯ, ಜನಪದ ಸಾಹಿತ್ಯ, ತತ್ವಪದ ಸಾಹಿತ್ಯ, ಈ ಈ ಎಲ್ಲ ಸಾಹಿತ್ಯದಲ್ಲಿರುವಂತಹ ಒಂದು ಮೌಲ್ಯಗಳನ್ನ ಆದಷ್ಟು ನನ್ನ ಬದುಕಿನಲ್ಲಿ ನಾನು ಅಳವಡಿಸ್ಕೊಂಡಿದ್ದೇನೆ ಸರ್.
ಹಾ ಹೌದು, ಯಾಕಂದ್ರೆ ನಿಮ್ಮ ಬರಹಗಳಲ್ಲಿ ಅದನ್ನು ಕಾಣಬಹುದು, ಆ ತತ್ವನೇ ಇದೆ ಸತ್ವನೇ ಇದೆ ಅಂತ ಹೇಳ್ಕೊಂಡು.
ಹಾ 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 ಹಾ
ಈಗ ಸಾರಿಕಾ ದೇವಿಯವರು, ಇತ್ತೀಚಿನ ಸಾಹಿತ್ಯವನ್ನ ನಾವು ಗಮನಿಸ್ತೇವೆ. ಈಗ ತಾವು ಬರಹಗಾರ್ತಿಯಾಗಿ, ಈ ಭಾಗದ ಪ್ರಮುಖ ಒಬ್ಬ ಲೇಖಕಿಯಾಗಿ, ಸಾಹಿತ್ಯ ಮತ್ತು ಮಹಿಳೆ ಈ ಸಮಕಾಲೀನ ಸಂದರ್ಭದಲ್ಲಿ ಹೇಗೆ ಇವರನ್ನ ಪರಾಮರ್ಶೆ ಮಾಡ್ತೀರಿ?
ಮತ್ತು ಮಹಿಳೆಗೆ ನೋಡಿ ಸರ್, ಸಾಕಷ್ಟು ಎಕ್ಸ್ಪೋಜರ್ ಸಿಕ್ಕಿವೆ.
ಹ್ಮ್
ಆ ಮೊದಲು ಅಷ್ಟು ಅವಳ ಒಂದು ಬರಹಕ್ಕೆ ಬೆಲೆ ಇರ್ತಿರ್ಲಿಲ್ಲ.
ಹ್ಮ್
ಅಂದ್ರೆ ಅವಳು ಬರಿಬೇಕಾದ್ರೆ ಒಂದು ಬಹಳ ಕಷ್ಟನ ಅಂತಾನೆ ಇರ್ಲಿ ಅಥವಾ ಆ ವಾತಾವರಣ ಆಗ್ಲಿ, ಅವಳಿಗೆ ಎಲ್ಲೂ ಒಂದು ಬೆಂಬಲ ಪ್ರೋತ್ಸಾಹ ಸಿಗ್ತಾ ಇರ್ಲಿಲ್ಲ.
ಒಂದು ನಿರ್ಬಂಧಗಳಿರ್ತವೆ ಅಂತ.
ಹಾ ನಿರ್ ನಿರ್ಬಂಧನೆಗಳಿರ್ತಾ ಇದ್ವು.
ಹ್ಮ್
ಆದ್ರೆ ಇವತ್ತಿನ ಆಧುನಿಕ ಮಹಿಳೆಯನ್ನ ನಾವು ನೋಡಿದಾಗ ಅವಳು ಪುರುಷನ ಸಮಾನವಾಗಿ ಆಕೆ ಎಲ್ಲ ಕ್ಷೇತ್ರದಲ್ಲೂ ಹ ರಂಗದಲ್ಲೂ ಕೂಡ ಕಾರ್ಯನಿರ್ವಹಿಸ್ತಾ ಇದ್ದಾಳೆ, ಜೊತೆಗೆ ಬರೀತಾ ಇದ್ದಾಳೆ.
ಹ್ಮ್
ಬರೆಯುವಂತ ಈ ನಿಟ್ಟಿನಲ್ಲಿ ನಾವು ಇವತ್ತು ಸಮಾಜದಲ್ಲಿ ನೋಡ್ತಾ ಇದ್ದೀವಿ ಸರ್, ಮಹಿಳೆ ಮೇಲೆ ಆಗ್ತಾ ಇರುವಂತಹ ಅತ್ಯಾಚಾರ, ಅನ್ಯಾಯಗಳು, ಶೋಷಣೆಗಳು, ಇವೆಲ್ಲವನ್ನ ನೋಡಿ ಅವಳಿಗೆ ಒಂದು ವಿಷಯ ವಸ್ತು ಸಿಕ್ಕಿದೆ.
ಹ್ಮ್ ಹ್ಮ್
ಅವಳ ಆ ಕುರಿತು ಮಾತನಾಡಬಲ್ಲಳು, ಆ ಕುರಿತು ಅವಳ ಒಂದು ಬರಹ ಇವತ್ತು ನಾವು ನೋಡ್ತಾ ಇದ್ದೀವಿ.
ಹ್ಮ್
ಆದ್ರೆ ಎಲ್ಲೋ ಒಂದ್ ಕಡೆ ಆ ಸಾಹಿತ್ಯದಲ್ಲಿ ನಾವು ಗಟ್ಟಿತನ ಕಾಣ್ಬೇಕಾಗಿದೆ.
ಹ್ಮ್ ಹ್ಮ್
ಹಾ ಇದು ನನ್ಗೆ ಎಲ್ಲೋ ಒಂದ್ ಕಡೆ ಕೊರತೆ ಅಂತ ಅನಿಸ್ತಾ ಇದೆ ಸರ್.
ಕೊರತೆ ಅಂತ ಆ ಸಾಹಿತ್ಯದಲ್ಲಿ ಬಹಳ ಪ್ರಮುಖವಾಗಿ ಸಂವೇದನೆಗಳು ಅಂತಿವೆ. ಅದು ಮಹಿಳಾ ಸಂವೇದನೆ ಇರ್ಬೋದು, ದಲಿತ ಸಂವೇದನೆ ಇರ್ಬೋದು, ಯುವ ಸಂವೇದನೆ ಇರ್ಬೋದು, ಅನೇಕ ರೀತಿಯ ಸಂವೇದನೆಗಳಿರ್ತವೆ. ಆದರೆ ನಿಮ್ಮಲ್ಲಿ ನಾನು ಕೇಳಬೇಕಾದ್ರೆ, ಈ ಮಹಿಳಾ ಸಾಹಿತಿಯಾಗಿ ಈ ಮಹಿಳಾ ಸಂವೇದನೆ ಅನ್ನುವುದನ್ನ ನಮ್ಮ ಸಾಹಿತ್ಯದಲ್ಲಿ ಬಹಳ ಪರಿಣಾಮಕಾರಿಯಾಗಿ ಬಿಂಬಿಸಲಿಕ್ಕೆ ಸಾಧ್ಯ ಆಗ್ತಾ ಇದೆಯಾ?
ತಾವು ಈ ಪ್ರಶ್ನೆಯನ್ನ ಕೇಳ್ತಾ ಇದ್ದೀರಿ ಸರ್. ಇದು ಈ ಪ್ರಶ್ನೆಗೆ ಉತ್ತರಿಸಬೇಕಾದ್ರೆ ಸ್ವಲ್ಪ ನನ್ಗೆ ಮುಜುಗರ ಅನಿಸ್ತಾ ಇದೆ.
ಹ್ಮ್
ಯಾಕಂದ್ರೆ ಮಹಿಳಾ ಸಂವೇದನಾ ಸಾಹಿತ್ಯ ಸಾಹಿತ್ಯದಲ್ಲಿ ಇನ್ನೂ ಬರ್ಬೇಕಾಗಿದೆ ಸರ್, ಇನ್ನೂ ಬರ್ಬೇಕಾಗಿದೆ.
ಹಾ ಅಂದ್ರೆ ಗಟ್ಟಿಯಾಗಿ ಪರಿಣಾಮಕಾರಿಯಾಗಿ ಬರಬೇಕು
ಗಟ್ ಹಾ ಗಟ್ಟಿಯಾಗಿ ಪರಿಣಾಮಕಾರಿಯಾಗಿ ಅದು ಬಿಂಬಿಸುವ ಕಾರ್ಯ ಆಗ್ಬೇಕಾಗಿದೆ ಅಂತ ನನ್ಗನಿಸ್ತಾ ಇದೆ. ಇನ್ನು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಬರ್ಬೇಕು ಸರ್.
ಇನ್ನು ಇನ್ನು ಕೂಡ. ಹ್ಮ್ ಈಗ ಈಗ ಸಮಕಾಲೀನ ಸಾಹಿತ್ಯ ನಾವು ನೋಡ್ತಾ ಇದ್ದೇವೆ.
ಹ್ಮ್ ಹ್ಮ್ ಹ್ಮ್
ಇವತ್ತು ನಮ್ಮ ಸಾಹಿತ್ಯ ಲೋಕವನ್ನ ಗಮನಿಸಿದಾಗ ಹೆಚ್ಚಿನ ಮಹಿಳಾ ಸಾಹಿತಿಗಳು ಬಹಳ ಬಹಳ ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಅದು ಮಹಿಳೆಯರಲ್ಲಿ ಒಂದು ಜಾಗೃತಿಯನ್ನ ಮೂಡಿಸುವುದು, ತಮ್ಮ ಹಕ್ಕುಗಳಿಗಾಗಿ ಹೋರಾಟವನ್ನ ಮಾಡುವ ನೆಲೆಯಲ್ಲಿ ಆಗಿರಬಹುದು, ಅಥವಾ ಮಹಿಳೆಯರ ಕರ್ತವ್ಯಗಳನ್ನ ಜಾಗೃತಗೊಳಿಸುವ ಇಂಥ ಎಲ್ಲ ನೆಲೆಯಲ್ಲಿ ಕೂಡ ಒಬ್ಬ ಸಾಹಿತಿಯಾಗಿ ಲೇಖಕಿಯಾಗಿ ಎಲ್ಲರೂ ಬಹಳ ಪರಿಣಾಮಕಾರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಈಗ ನಿಮಗೆ ಏನನಿಸ್ತದೆ ಒಬ್ಬ ಸಾಹಿತಿಯಾಗಿ, ಈ ಮಹಿಳಾ ಸಾಹಿತಿಗಳು ಸಮಕಾಲೀನ ಸಂದರ್ಭಕ್ಕೆ ಒಂದು ಒಳ್ಳೆಯ ಸ್ಪಂದನೆಯನ್ನು ನೀಡ್ತಾ ಇದ್ದಾರೆ ಅಂತ ಅನಿಸ್ತದ?
ಹ್ಮ್ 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 ಆ, ಅನಿಸ್ತಾ ಇದೆ ಸರ್. ಆದ್ರೆ ಎಲ್ಲೋ ಒಂದ್ ಕಡೆ ನಾವು ಆ, ಹಿಂದಿನ ಸಾಹಿತ್ಯದ ಬರವಣಿಗೆಯನ್ನ ಅವಲೋಕನ ಮಾಡಿದಾಗ ಈ ಪ್ರಸ್ತುತ ಮಹಿಳಾ ಸಾಹಿತಿಗಳ ಒಂದು ಬರವಣಿಗೆಯನ್ನ ಅವಲೋಕನ ಮಾಡಿದಾಗ ಕೆಲವೊಮ್ಮೆ ನನ್ನ ಅನಿಸಿಕೆ ಸರ್, ಕೆಲವೊಮ್ಮೆ ಜಾಳವಾಗಿ ಎಲ್ಲೋ ಬರೀತಾ ಇದ್ದಾರೇನೋ ಅಂತ ಅನ್ಸೋದು.
ಹ್ಮ್ ಹ್ಮ್
ಆಧುನೀಕರಣಕ್ಕೆ ಈ ಬರಹ ಎಲ್ಲೋ ಒಂದ್ ಕಡೆ ಮೂಡಿ ಬರ್ತಾ ಇರೋದನ್ನ ನಾವು ಗಮನಿಸ್ಬೋದು.
ಅಂದ್ರೆ ನೀವು ಹೇಳುದು ತುಂಬಾ ಗಟ್ಟಿಯಾಗಿ ಒಂದು ರೀತಿ ಮೌಲಿಕವಾಗಿರ್ತ ಚಿಂತನೆಗಳೊಂದಿಗೆ ಈ ಸಾಹಿತ್ಯ ಬರಬೇಕು ಅಂತ.
ಹ್ಮ್ ಬರ್ಬೇಕು ಸರ್, ಬರ್ಬೇಕು.
ಹಾ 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 ಹಾ
ಹಾ ಬರ್ಬೇಕು ಎಲ್ಲ ಒಂದ್ ಕಡೆ. ಈಗ ಆ ನಾವು ಈಗಿನ ಹೊಸ ರೂಪಗಳನ್ನ ನಾವು ನೋಡಿದಾಗ ಟಾಂಕ ಟಾಂಕ ಅಂತ ನೋಡ್ಬೋದು.
ಹ್ಮ್ ಹೌದು ಅದು ಜರ್ಮನ್ ಒಂದು ಪ್ರಭಾವಗಳು, ಜಪಾನಿ ಸಾಹಿತ್ಯಗಳು, ಹ್ಮ್
ಟಾಂಕ, ಗಜಲ್, ಹಾ ಪ್ರಭಾವಗಳು, ಹಾ ಗಜಲ್ಗಳು, ಇವುಗಳು ಇವೆಲ್ಲ ಹೊಸ ರೂಪಗಳನ್ನ ನಾವು ಇವತ್ತಿನ ಆಧುನಿಕ ಸಂದರ್ಭದಲ್ಲಿ ನೋಡ್ತಾ ಇದೀವಿ ಸರ್.
ಈ ಗಜಲ್, ತಾಂಕ ಇಂಥದ್ದೆಲ್ಲವೂ ಹೊಸ ಪ್ರಭೇದಗಳು ಬರ್ತಾ ಇದೆ ಅಂತ.
ಹಾ ಎಲ್ಲವೂ ಕೂಡ ಹೊಸ ಹಾ ಬರ್ತಾ ಇದೆ, ಬರೀತಾ ಇದ್ದಾರೆ, ಅದರಲ್ಲಿ ಏನು ಎರಡು ಮಾತಿಲ್ಲ.
ಹ್ಮ್ ಅಧ್ಯಯನಶೀಲತೆ ಬೇಕು.
ಅಧ್ಯಯನಶೀಲತೆ ಬೇಕು ಅನ್ನುವಂತ ಎಲ್ಲೋ ಒಂದ್ ಕಡೆ ಕೊರಗು ಸರ್. ಹಾ ಹ್ಮ್ ಹ್ಮ್
ಈಗ ಡಾಕ್ಟರ್ ಗೀತಾ ನಾಗಭೂಷಣ್ ಅವರು ಅಖಿಲ ಭಾರತ Kannada ಸಾಹಿತ್ಯ ಸಮ್ಮೇಳನಕ್ಕೆ ಆಯ್ಕೆ ಹೊಂದಿದ ಸಂದರ್ಭದಲ್ಲಿ ಒಂದು ಸಂದರ್ಶನದಲ್ಲಿ ಹೀಗೆ ಹೇಳ್ತಾರೆ, ಆ ಉತ್ತರ ಕರ್ನಾಟಕದ, ಅದರಲ್ಲೂ ಕಲ್ಯಾಣ ಕರ್ನಾಟಕ ಭಾಗದ ಸಾಹಿತಿಗಳ ಸಾಹಿತ್ಯ ಅಂದ್ರೆ ಅದು ಪುಂಡಿಪಲ್ಯ ಸಾಹಿತ್ಯ ಅಂತ ಕಡೆಗಣಿಸ್ತಾ ಇದ್ರು.
ಹ್ಮ್ ಹಾ ಹಾ ಹ್ಮ್ ಹಾ ಹ್ಮ್
ಆದ್ರೆ ಇವತ್ತು ನನಗೆ ಬಹಳ ಹೆಮ್ಮೆ ಇದೆ, ನಾನೊಬ್ಳು ಅಖಿಲ ಭಾರತ Kannada ಸಾಹಿತ್ಯ ಸಮ್ಮೇಳನಕ್ಕೆ ಅಧ್ಯಕ್ಷ ಆಗ್ತೇನೆ ಅಥವಾ ಆಯ್ಕೆ ಮಾಡಿದ್ದಾರೆ ಅಂತ ಹೇಳಿದ್ರೆ ನಮ್ಮ ಸಾಹಿತ್ಯದಲ್ಲೂ ಗಟ್ಟಿತನ ಇದೆ ಅಂತ.
ಹ್ಮ್ ಹ್ಮ್ ಗಟ್ಟಿತನ ಇದೆ.
ಇದು ನಮಗೆ ಆದರ್ಶ.
ಹೌದು ಸರ್, ಹೌದು ಹೌದು,
ಶೈಲಜಾ ಉಡಚಣ ಆಗಿರ್ಬೋದು, ಗೀತಾ ನಾಗಭೂಷಣ್ ಆಗಿರ್ಬೋದು, ಹೀಗೆ ಅನೇಕ ಆ ಒಂದು ಇದ್ದಾರೆ, ಬರಹಗಾರರಿದ್ದಾರೆ.
ಅನೇಕರು ಹೌದು ಸರ್ ಇದ್ದಾರೆ ಸರ್. ಹ್ಮ್
ಅವರೆಲ್ಲ ಸಾಹಿತ್ಯ ಬಹಳ ಗಟ್ಟಿ ಸಾಹಿತ್ಯ ಇದೆ ಅನ್ನೋದಕ್ಕೂ ಕೂಡ ಇದೆಲ್ಲ ಸಾಕ್ಷಿಯಾಗಿದೆ.
ಹ್ಮ್ ಇದೆ ಸರ್. ಆದ್ರೆ ಈಗ ಯುವ ಬರಹಗಾರರು ಬರ್ತಾ ಇದ್ದಾರಲ್ಲ ಸರ್, ಯುವ ಅವ್ರ ಅಧ್ಯಯನಶೀಲರಾಗ್ಬೇಕು ಅಂತ.
ಆ ಅವರ ಅಧ್ಯಯನಶೀಲ
ಅಂದ್ರೆ ಆ ಸಾಹಿತಿಗಳು ಎಲ್ಲರೂ ಆ ರೀತಿ ಬರೀತಾ ಇದ್ದಾರೆ ಅಂತ ಅಲ್ಲ ನನ್ನ ಪ್ರಶ್ನೆ.
ಅಂದ್ರೆ ನಿಮ್ಮ ಪ್ರಶ್ನೆ ಇದು ಒಂದು ಮಾನಸಿಕವಾದಂತಹ ಒಂದು ನಿರ್ಧಾರವನ್ನು ಅವರು ತಗೊಳ್ಬೇಕು.
ಹಾ ಹಾ ಉತ್ತರ ಏನು? ಹ್ಮ್ ಹಾ ಹ್ಮ್ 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 ಹ್ಮ್
ಅಧ್ಯಯನ ಮಾಡ್ತೇನೆ, ಇತರ ಸಾಹಿತ್ಯವನ್ನು ಓದ್ತೇನೆ, ಮೌಲಿಕವಾಗಿರ್ತ ತೌಲನಿಕವಾದ ಅಧ್ಯಯನವನ್ನು ನಾನು ನಡೆಸ್ತೇನೆ ಅಂತ, ಆವಾಗ ಗಟ್ಟಿ ಸಾಹಿತ್ಯ ಬರಲಿಕ್ಕೆ ಸಾಧ್ಯ ಇದೆ ಅಂತ.
ಹ್ಮ್ ಹಾ ಹಾ ಹಾ
ಸಾರಿಕಾದೇವಿ ಅವರೇ, ಸಾಹಿತ್ಯಶ್ರೀ ಪ್ರಶಸ್ತಿ ಬಂದಿದೆ, ಇದರ ಜೊತೆಗೆ ನಿಮ್ಗೆ ಅನೇಕ ಪ್ರಶಸ್ತಿಗಳು ಕೂಡ ನಿಮ್ಮ ಮುಡಿಗೇರಿವೆ.
ಹೌದು ಸರ್. ಹಾ ಸರ್.
ಒಂದೆರಡು ನೆನಪು ಮಾಡ್ಬೋದಾ?
ನನಗೆ ಈಗಾಗಲೇ ಎಲ್ಲ ಲಿಂಗ ಪ್ರಶಸ್ತಿ ಬಂದಿದೆ ಸರ್.
ಹಾ
ಜೊತೆಗೆ ಚನ್ನಶ್ರೀ ಪ್ರಶಸ್ತಿ ಅಂತ ಬಂದಿದೆ, ಜೊತೆಗೆ ಆದಿವಾಸಿ ಸಿರಿ ಪ್ರಶಸ್ತಿ ಕೂಡ ನನಗೆ ಬಂದಿದೆ.
ಹಾ ಓಹೋ ಹೋ ಹೋ
ಹಾ ಮತ್ತೆ ನನಗೆ ಎರಡ್ ಸಾವಿರ ಇಪ್ಪತ್ನಾಲ್ಕರಲ್ಲಿ ಸಿರಿಗನ್ನಡ ವಿಶೇಷ ಗೌರವ ಸನ್ಮಾನ ಕೂಡ ಮಾಡಿದ್ದಾರೆ ಸರ್.
ನಿಮ್ಮ ಕೃತಿಗಳ ಬಗ್ಗೆ ಒಂದೆರಡು.
ಹಾ ಸರ್, ನನ್ನ ಕೃತಿಗಳನ್ನ ಈಗ ಇಲ್ಲಿವರೆಗೆ ನಾನು ಸುಮಾರು ಹತ್ತರಿಂದ ಇಪ್ಪತ್ತು ಕೃತಿಗಳು, ಸಂಪಾದನಾ ಕೃತಿಗಳು ಹಾಗೂ ನನ್ನ ವೈಯಕ್ತಿಕವಾದಂಥ ಕೃತಿಗಳಲ್ಲಿ ವೈಯಕ್ತಿಕ ಮೂರರಿಂದ ನಾಲ್ಕಿವೆ ಸರ್.
ಓ ವೈಯಕ್ತಿಕ. ಹ್ಮ್
ಉಳುಕಿದೆಲ್ಲ ನನ್ನ ಸಂಪಾದನಾ ಕೃತಿಗಳು ಹತ್ತರಿಂದ ಇಪ್ಪತ್ತು ಪ್ರಕಟವಾಗಿವೆ ಸರ್.
ಓಹೋ, ಬಹಳ ಒಳ್ಳೇದು.
ಹಾ ಸರ್.
ಕೊನೆಯದಾಗಿ ಸಾರಿಕಾದೇವಿಯವರು ಒಂದು ಮಾತು ಹೇಳಿ, ಮಹಿಳಾ ಸಾಹಿತಿಗಳಿಗೆ, ಲೇಖಕರಿಗೆ ನಿಮ್ಮ ಕಿವಿ ಮಾತು ಏನು ಅಂತ?
ಮಹಿಳೆಯರಲ್ಲಿ ಒಂದು ಸಂವೇದನಾಶೀಲತೆ ಇದೆ ಸರ್.
ಹ
ಹಾ ಅವರು ಮನೆಯಿಂದ ಇವತ್ತು ಅವರು ಪ್ರಪಂಚದಲ್ಲಿ ಈಗಾಗಲೇ ನಾ ಹೇಳಿದಂತೆ ಪುರುಷನೊಂದಿಗೆ ಸಮಾನಳಾಗಿ ಕೆಲಸ ಮಾಡ್ತಾ ಇದ್ದಾಳೆ.
ಹ್ಮ್
ಇದಕ್ಕೆಲ್ಲವೂ ಕಾರಣೀಭೂತ ಶಿಕ್ಷಣ.
ಹ್ಮ್
ಅವಳು ಕೂಡ ಇವತ್ತು ಶಿಕ್ಷಕ್ ಶಿಕ್ಷಣವನ್ನ ಪಡ್ಕೊಂಡು ಆ ಒಂದು ಉನ್ನತ ಹುದ್ದೆ, ಉನ್ನತ ದರ್ಜೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇರುವಂತದ್ದು.
ಹ್ಮ್
ಅವಳಿಗೆ ಸಾಕಷ್ಟು ಇವತ್ತು ಏನಂತಾರೆ ಮಾಧ್ಯಮಗಳ ಮುಖಾಂತರ ವಿಷಯ ವಸ್ತು ಸಿಗ್ತಾ ಇದೆ. ಆ ಬದುಕಿನಲ್ಲೂ ಕೂಡ ಅವರು ನಡ್ಕೊಂಡು ಬಂದ ರೀತಿ, ನೋಡಿದಂತ ವಿಚಾರಗಳು ಎಲ್ಲವೂ ಇವೆ.
ಹೌದು ಹೌದು
ಆದ್ರೆ ಅವರು ಬರೆಯುವಂತ ಒಂದು ಸಾಹಿತ್ಯದಲ್ಲಿ ಅವರ ಬರವಣಿಗೆಯಲ್ಲಿ ರಾಜಕೀಯ ಪ್ರವೇಶವಾಗಬಾರ್ದು,
ಅಂದ್ರೆ ಬಹಳ ಸೃಜನಶೀಲ ಬರಹ ಬೇಕು ಅಂತ ಹೇಳ್ಕೊಂಡು.
ಸೃಜನಶೀಲ ಬರಹ ಬೇಕು ಅಂತ.
ತುಂಬಾ ಒಳ್ಳೇದು ಸಾರಿಕಾ ದೇವಿಯವರು.
ಹಾ
ಯಾಕಂದ್ರೆ ಸಾಹಿತ್ಯ ಶ್ರೀ ಪ್ರಶಸ್ತಿ ಮಡಿಲಿಗೆ ಹಾಕಿಕೊಂಡವರು ತಾವು.
ಹಾ
ವಚನ ಸಾಹಿತ್ಯ, ದಾಸ ಸಾಹಿತ್ಯ, ವೈಚಾರಿಕ ಸಾಹಿತ್ಯದ ಮೇಲೆ ಬಹಳಷ್ಟು ಕೆಲಸ ಮಾಡಿದವರು, ಬಹಳ ಆಳವಾದಂತಹ ಸಂಶೋಧನಾ ಮಾರ್ಗದವನ್ನು ತುಳಿದವರು ನೀವು. ಆದ ಕಾರಣ ಒಂದು ಸೃಜನಶೀಲ ಸಾಹಿತ್ಯ ಬಂದ್ರೇನೆ ಈ ಸಾಹಿತ್ಯ ಕ್ಷೇತ್ರದಲ್ಲಿ ನಾವು ಉಳಿಲಿಕ್ಕೆ ಬೆಳಿಲಿಕ್ಕೆ ಸಾಧ್ಯ ಇದೆ ಅಂತ.
ಹಾ ಸರ್.
ತುಂಬಾ ಒಳ್ಳೇದು. ಸಾಹಿತ್ಯ ಶ್ರೀ ಪ್ರಶಸ್ತಿಯ ಈ ಒಂದು ಸಂದರ್ಭದಲ್ಲಿ ಬಹಳ ಒಳ್ಳೆಯ ಮಾತುಗಳನ್ನಾಡಿದ್ರು. ಕೊನೆಯದಾಗಿ ನಿಮ್ಗೆ ಏನಾದ್ರು ನಿಮ್ಮ ವಿಚಾರವನ್ನು ಹೇಳಲಿಕ್ಕಿದೇನೆ?
ಈ ಸದ್ಯ ನಾವು ಶರಣರ ನಾಡಿನಲ್ಲಿ ಇದ್ದು ಶರಣರ ಒಂದು ಹನ್ನೆರಡನೇ ಶತಮಾನದ ವೈಚಾರಿಕ ನಿಲುವನ್ನ ನಮ್ಮ ಬದುಕಿನಲ್ಲಿ ನಾವು ಅದನ್ನ ಅಳವಡಿಸ್ಕೋಬೇಕು.
ಹ್ಮ್ ಹ
ಬದುಕಿನಲ್ಲಿ ಅಷ್ಟೇ ಅಲ್ಲದೆ ಸಾಹಿತ್ಯದಲ್ಲೂ ಕೂಡ ಆ ಮೌಲ್ಯಗಳನ್ನ ನಾವೇನ್ ಮಾಡ್ಬೇಕು, ಕಟ್ಟಿಕೊಡುವಂತ ಪ್ರಯತ್ನವನ್ನ ನಾವಿಲ್ಲಿ ಮಾಡ್ಬೇಕು. ಜೊತೆಗೆ ಕೇವಲ ಕೃತಿಗಳು, ನಾನ್ ನಾವು ಕೇಳ್ತಾ ಇದ್ದೀವಿ ಇವತ್ತು, ನಾನು ಐವತ್ತು ಕೃತಿಗಳನ್ನ ಬರ್ದೆ, ನೂರು ಕೃತಿಗಳನ್ನ ಬರ್ದೆ ಅನ್ನುವಂತಹ ಮಾತು. ಆದ್ರೆ ಅಲ್ಲಿ ಕೇವಲ ಆ ಹೇಳುವುದು ಆಗ್ಬಾರ್ದು, ಅದು ಕಾರ್ಯದ ರೂಪದಲ್ಲೂ ಕೂಡ ಆ ಒಂದು ಮಾತ್ರ ಆಗ್ಬಾರ್ದು, ದಲ್ಲಿ ಕೂಡ ಹಾ ಅದು ದಾಖಲಾಗಬೇಕು.
ಸಂಖ್ಯೆಯಲ್ಲಿ ಮಾತ್ರ ದಾಖಲಾಗಬಾರ್ದು, ಗುಣಮಟ್ಟದಲ್ಲಿ ಮೌಲ್ಯದಲ್ಲಿ ಕೂಡ ದಾಖಲಾಗಬೇಕು.
ಜೊತೆಗೆ ಇಂದಿನ ಆಧುನಿಕ ಈ ಒಂದು ಸಂದರ್ಭದಲ್ಲಿ ಆ ವೈಚಾರಿಕ ಹಿನ್ನೆಲೆ ಉಳ್ಳಂತಹ ಒಂದು ಸಾಹಿತ್ಯದ ರಚನೆ ನಾವು ಮಹಿಳೆಯರು ಮಾಡುವುದು ಬಹಳ ಅನಿವಾರ್ಯತೆಯಿಂದ ಕೂಡಿರುವಂತಹ ವಿಚಾರ. ಜೊತೆಗೆ ಸಾಹಿತ್ಯ ಕೇವಲ ಸಾಹಿತ್ಯವಾಗಿರಬಾರ್ದು, ಸಾಹಿತ್ಯ ಸಾಹಿತ್ಯವಾಗಿನೇ ಇರಬೇಕು, ಅದ್ರಲ್ಲಿ ರಾಜಕೀಯ ಬರಬಾರ್ದು ಅಂತ.
ಹೌದು, ತುಂಬಾ ಒಳ್ಳೆಯ ವಿಚಾರ ಸಾರಿಕಾ ದೇವಿಯವರೇ.
ಹಾ ಹಾ
ಯಾಕಂದ್ರೆ ಸಾಹಿತ್ಯ ಮನಸ್ಸು ಕಟ್ಟುವ ಸಾಹಿತ್ಯ, ಪ್ರೀತಿ ಬೆಸೆಯುವ ಸಾಹಿತ್ಯ, ಒಂದು ಅಭಿಮಾನ ಗೌರವವನ್ನು ಹೆಚ್ಚಿಸುವ ಸಾಹಿತ್ಯ, ನಮ್ಮ Kannada ದ ಅಸ್ಮಿತೆಯನ್ನು ಬೆಳೆಸುವ ಸಾಹಿತ್ಯ ಆಗಬೇಕು ಅನ್ನೋದು ಬಹಳ ಮುಖ್ಯವಾದಂಥ ವಿಚಾರ.
ಮನ್ಸುಕ ಹ್ಮ್ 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 ಹೌದು ಹಾ ಸರ್.
ಸಾಹಿತ್ಯ ಶ್ರೀ ಪ್ರಶಸ್ತಿ ಬಂದ ಸಂದರ್ಭದಲ್ಲಿ ಸಾರಿಕಾ ದೇವಿಯವರು ಬಹಳ ಉತ್ತಮ ವಿಚಾರಗಳನ್ನು ಹಂಚಿಕೊಂಡಿದ್ದೀರಿ.
ಹ್ಮ್
ಒಬ್ಬ ಮಹಿಳಾ ಸಾಹಿತಿಯಾಗಿ ಶರಣರ ನಾಡಿನಲ್ಲಿ ಶರಣರು, ದಾಸರು ಮತ್ತು ವೈಚಾರಿಕ ಚಿಂತನೆಗಳನ್ನು ಮೈಗೂಡಿಸಿಕೊಂಡು ಬೆಳೆದಂಥ ತಾವು ತಮ್ಮದೇ ಆದಂತಹ ಅನಿಸಿಕೆಗಳನ್ನು ನಮ್ಮ ವೀಕ್ಷಕರೊಂದಿಗೆ ಹಂಚಿಕೊಂಡಿದ್ದೀರಿ. ಅದಕ್ಕಾಗಿ ತಮಗೆ ಹೃತ್ಪೂರ್ವಕ ವಂದನೆಗಳು. ನಮಸ್ಕಾರ.
ಧನ್ಯವಾದಗಳು ಸರ್, ನಮಸ್ಕಾರ.
ಆತ್ಮೀಯ ವೀಕ್ಷಕರೇ, ಇದು ಇಂದಿನ ಸಂಚಿಕೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ನಮ್ಮ ನಿಮ್ಮ ಭೇಟಿ. ಅಲ್ಲಿವರೆಗೆ ತಮಗೆಲ್ಲ ನಮಸ್ಕಾರ.
ನಿಲ್ಸು ನಿಲ್ಸು,
ಯೋ ನಿಂಗಣ್ಣ, ಹೆಂಗಿದ್ದು ಜ್ಞಾನ ಯಾಕೆ ಬಿಟ್ಬಿಡ್ ಬಂದೆ ನನ್ನ ತಂಡನ?
ರೊಚ್ಚಿಗೆದ್ದಿರೋ ಸೀಮೆ ಹಸ ಆಗ್ಬಿಟ್ಟಳ, ನಿನ್ ಚರೋದ್ರ ಒದತಳ.
ನೀನ್ ನನಗ್ ಪ್ರೀತಿ ಕೊಟ್ಟೆ, ನನಗ್ ಅನ್ನ ಕೊಟ್ಟೆ, ನಾನಿನ್ ಮಾರ್ಬಿಟ್ಟಿ, ನನಗ್ ಕ್ಷಮಿಸ್ಬಿಡು.
ಒಂದಂತೂ ತಿಳ್ಕೊ, ಇನ್ಮೇಲೆ ನನ್ಗೂ ನಿನ್ಗೂ ಯಾವ ಸಂಬಂಧನೂ ಇಲ್ಲ.
ನಮ್ಮಂತ ಬಡವ್ರ ಜೀವಕ್ಕೆ ಎಳ್ಳಷ್ಟು ಬೆಲೆ ಇಲ್ಲಕ್ಕಪ್ಪ. ಇಂಥ ಕಾಯಿಲೆನೆಲ್ಲ ಅದ್ಯಾವ್ರು ನಮ್ಮಂತ ಬಡವ್ರು ಕೊಟ್ರ ಅದ್ ಹೆಂಗ ವಾಸಿ ಮಾಡ್ಕೊಳ್ಳೋದು?
ನಂಗೆ ನೀ ಬೇಕು.
ಅಪರೂಪದ ಗಾಯಕ, ಹೆಸರಾಂತ ಗಾಯಕ, ನನ್ನ ನೆಚ್ಚಿನ ಗಾಯಕ.
ಓ ಮಲ್ಲಿಗೆ ನಿನ್ನೊಂದಿಗೆ ನಾನಿಲ್ಲವೇ ಸದಾ ಸದಾ ಸದಾ.
ಫಸ್ಟ್ ಹಾಡಿಗೆ ನನಗೆ ರಾಜ್ಯ ಪ್ರಶಸ್ತಿ ಬಂತು.
ಕಾಣದ ಕಡಲಿಗೆ ಹಂಬಲಿಸಿದೆ ಮನ, ಕಾಣದ ಕಡಲಿಗೆ ಹಂಬಲಿಸಿದೆ ಮನ.